Muda ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಾಗಿದೆ. ಅಧಿಕಾರಿಗಳ ತಲೆದಂಡವೂ ಆಗಿದೆ. ಇದೀಗ ಸಿಎಂ ಸಿದ್ದರಾಮಯ್ಯ ಪುತ್ರಿ ಪಾರ್ವತಿಯವರು ಕೂಡ ಭ್ರಷ್ಟಾಚಾರದ ಪಾಲುದಾರರು ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿದೆ. ಮುಡಾ ಸೈಟ್ ಹಗರಣ ಸಿಎಂ ಮುಡಿಗೇರುವ ಸಾಧ್ಯತೆ ಕೂಡ ಕಾಣ್ತಿದೆ. ಈ ಬಗ್ಗೆ ಸಿಎಂ ಡಿಸಿಎಂ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇಲ್ಲಿದೆ ನೋಡಿ.
ರಾಜ್ಯವ್ಯಾಪಿ ಈಗ ಮೈಸೂರು ಮುಡಾ ಹಗರಣದ್ದೇ ಸದ್ದು. News18 mega coverage ಬಳಿಕ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಸಭೆ ಮಾಡಿದ್ದಾಯಿತು. ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಸೈಟು ಹಂಚಿಕೆಯನ್ನ ತಡೆ ಹಿಡಿದಿದ್ದಾಯಿತು. ಈ ಕಥೆಯಲ್ಲಿಂದು ಭಾರೀ ಟ್ವಿಸ್ಟ್. ಭ್ರಷ್ಟಾಚಾರವನ್ನೇ ಹಾಸಿ ಹೊದ್ದು ಮಲಗಿದೆ ಎಂದು ಹೇಳಲಾಗ್ತಿರೋ ಮುಡಾ ವಿಚಾರವಾಗಿ ಮತ್ತೊಮ್ಮೆ ಕೋಲಾಹಲವಾಗಿದೆ. ಈ ವಿವಾದವೀಗ ಸಿಎಂ ಸಿದ್ದರಾಮಯ್ಯ ಕುಟುಂಬದ ಕದ ಬಡಿದಿದೆ. ಹೌದು, ಹಗರಣದಲ್ಲಿ ಮುಳುಗಿರೋ ಮುಡಾ ಸಿಎಂ ಪತ್ನಿ ಪಾರ್ವತಿಯವರಿಗೂ ಬದಲಿ ನಿವೇಶನ ನೀಡಿದೆ. ಇದು ಕೂಡ ಅಕ್ರಮವೇ ಅನ್ನೋದು ಸದ್ಯದ ಅತಿ ದೊಡ್ಡ ವಿವಾದ. ಹಾಗಿದ್ರೆ ಏನಿದು ಹೊಸ ವಿವಾದ ಅಂತ ನೋಡೋದಾದ್ರೆ, 1997ರಲ್ಲಿ ಮೈಸೂರು ತಾಲೂಕು ಕೆಸರೆ ಗ್ರಾಮದ ಸರ್ವೆ ನಂಬರ್ 464 ವ್ಯಾಪ್ತಿಯ 3 ಎಕರೆ 16 ಗುಂಟೆ ಜಮೀನು ಭೂಸ್ವಾಧೀನ ಆಯಿತು. ಇದು ಸಿದ್ದರಾಮಯ್ಯ ಪತ್ನಿ ಪಾರ್ವತಿಯವರಿಗೆ ತವರು ಮನೆಯಿಂದ ಬಂದಿರೋ ಉಡುಗೊರೆಯಾಗಿತ್ತು. ಈ ಸ್ವಾಧೀನಕ್ಕೆ ಪರ್ಯಾಯವಾಗಿ ಸಿದ್ದರಾಮಯ್ಯನವರ ಪತ್ನಿಗೆ ವಿಜಯನಗರ ಬಡಾವಣೆಯಲ್ಲಿ 14 ನಿವೇಶನ ಮಂಜೂರು ಮಾಡಿಸಿಕೊಳ್ಳಲಾಗಿದೆ. 38,284 ಚದರ ಅಡಿ ಬದಲಿ ನಿವೇಶನ ನೀಡಿ 2021ರ ಡಿಸೆಂಬರ್ನಲ್ಲಿ ಹಿಂದಿನ ಮುಡಾ ಆಯುಕ್ತ ನಟೇಶ್ ಆದೇಶ ಮಾಡಿದ್ದಾರೆ. ಈ ಪ್ರಕ್ರಿಯೆಯಲ್ಲಿ ನಿಯಮ ಉಲ್ಲಂಘನೆ ಆಗಿದೆ ಅನ್ನೋದು ಆರೋಪ. 2020ರಲ್ಲಿ 50:50 ಬದಲಿ ನಿವೇಶನ ನೀಡಬಾರದು ಎಂದು ಸರ್ಕಾರಿ ಆದೇಶವೇ ಇದೆ. ಆದರೆ 2021ರಲ್ಲಿ ಬದಲಿ ನಿವೇಶನ ಕೊಟ್ಟಿದ್ಯಾಕೆ? ಜೊತೆಗೆ ಜಮೀನು ಸ್ವಾಧೀನ ಮಾಡಿಕೊಂಡಿರುವ ಬಡಾವಣೆಯಲ್ಲೇ ಸಾವಿರಾರು ಸೈಟು ಖಾಲಿ ಇದ್ದಾಗ ದೂರದ ವಿಜಯನಗರದಲ್ಲಿ ಬದಲಿ ನಿವೇಶನ ಕೊಟ್ಟಿದ್ಯಾಕೆ ಅನ್ನೋದು ಸದ್ಯದ ಪ್ರಶ್ನೆ.
ರೆಸಲ್ಯೂಷನ್ ರದ್ದಾದ ಮೇಲೆ ಆ ರೆಸಲ್ಯೂಷನ್ ಉಲ್ಲೇಖ ಮಾಡಿ ಯಾವ್ಯಾವುದು 40 50 50 ಅನುಪಾತದಲ್ಲಿ ಸೈಟ್ಗಳು ಕೊಟ್ಟಿದ್ದೀರಿ ಅಷ್ಟನ್ನು ಎನ್ಕ್ವೈರಿಗೆ ಹಾಕಿ. ಇಲ್ಲಿಗಲ್ ಆಗಿ ಬೇರೆ ಬೇರೆ ಪ್ರಕರಣಗಳು ಇದಾವಲ್ವಾ, ಇವು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಅಂಥವಕ್ಕೆ ರದ್ದು ಮಾಡಿ ಪ್ರಾಧಿಕಾರದ ವಶಕ್ಕೆ ತಗೊಳ್ಳಿ.
ಈ ಬದಲಿ ಬಡಿದಾಟದ ಬಗ್ಗೆ ಮಾತನಾಡಿರೋ ಸಿದ್ದರಾಮಯ್ಯ, ಇದು ಬಿಜೆಪಿ ಸರ್ಕಾರದಲ್ಲೇ ಆಗಿರುವುದು, ನಾನು ಅಧಿಕಾರದಲ್ಲಿದ್ದಾಗ ತಗೊಂಡಿಲ್ಲ, ಕಾನೂನು ಪ್ರಕಾರ ನಮಗೆ 50:50 ಅನುಪಾತದಲ್ಲಿ ಸೈಟ್ ಕೊಟ್ಟಿದ್ದಾರೆ ಎಂದಿದ್ದಾರೆ. ನಮ್ಮ ಜಮೀನಿಗೆ ಬೇರೆ ಕಡೆ ಜಮೀನು ಕೊಟ್ಟರು, ಇದು ತಪ್ಪಾ ಅಂತ ಮರುಪ್ರಶ್ನೆ ಮಾಡಿದ್ದಾರೆ.
ನಮಗೆ 50-50 ಕೊಡೋಕ್ಕೆ ಅಂತ ಅವರು ಒಪ್ಕೊಂಡ್ರು. ಆಯ್ತು ಕೊಡಿಯಪ್ಪ, ಅಷ್ಟೇ ಕೊಡಿ ಅಂತಂದ್ರೆ ನಿಮ್ಗೇನು ನಿಯಮಾವಳಿಗಳಿದಾವೆ, ಸರ್ಕಾರದ ಏನು ಆದೇಶ ಇದೆ ಅದ್ರ ಪ್ರಕಾರ ಕೊಡಿ ಅಂತ ಬಿಜೆಪಿಯವರು ಅಧಿಕಾರದಲ್ಲಿರುವಾಗ ಕೇಳ್ಕೊಂಡಿದ್ದವು. ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ. What is wrong in that?
ಅಕ್ರಮ ಆಗಿದ್ರೆ ಸೂಕ್ತ ಕ್ರಮವಾಗುತ್ತೆ, ನನಗೂ ಇದಕ್ಕೂ ಸಂಬಂಧವಿಲ್ಲ ಅನ್ನೋದು ಸಿಎಂ ಪುತ್ರ ಯತೀಂದ್ರ ಮಾತು.
ಅಲ್ಲೇನು ಹಗರಣ ಆಗಿದೆ ಅದಕ್ಕೆ ಕ್ರಮ ತಗೋತೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ಮತ್ತು ಮೂಡ ಕಮಿಷನ್ ಕೂಡ ಬದಲಾಯಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಹಗರಣ ನಡೆದಿದೆ, ಅದಕ್ಕೆ ಏನು ಕ್ರಮ ತಗೋಬೇಕು ಅದು ಸಂಬಂಧಪಟ್ಟಂಥ ಮಂತ್ರಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಅದನ್ನು ತೆಗೆದುಕೊಳ್ತಾರೆ.
ಆದ್ರೆ ಮುಡಾ ಹಗರಣವನ್ನ ಬಿಗಿಯಾಗಿ ಹಿಡಿದುಕೊಂಡಿರೋ ಬಿಜೆಪಿ ತನ್ನ ವಾಗ್ದಾಳಿ ಮುಂದುವರಿಸಿದೆ. ಇದುವರೆಗಿನ ಶಿಸ್ತು ಕ್ರಮಗಳು ಕೂಡ ಕಣ್ಣೊರೆಸೋ ತಂತ್ರವಷ್ಟೇ ಅಂತಿದ್ದಾರೆ ಬಿಜೆಪಿ ನಾಯಕರು.
ನಮ್ಮ ಸರ್ಕಾರ ಮಾಡಿದೆ ಅಂತ ಭೈರತಿ ಸುರೇಶ್ ಅವರು ಹೇಳಿರುವ ಕಾರಣಕ್ಕೆ ಅದನ್ನೂ ಬೇಕಾದ್ರೆ ತನಿಖೆ ಮಾಡಿಸ್ಲಿ. ತನಿಖೆಗೆ ಪೂರ್ಣ ಸ್ವಾಗತ. ನನ್ನ ಹತ್ರ ಬಂದಿರುವಂಥ ಡಾಕ್ಯುಮೆಂಟನ್ನು ಕೊಡ್ತೀನಿ, ತನಿಖೆ ಮಾಡಿ ನೀವು.
ಮುಖ್ಯಮಂತ್ರಿಗಳ ಉಸ್ತುವಾರಿ ಜಿಲ್ಲೆನಲ್ಲಿ ಇಷ್ಟು ದೊಡ್ಡ ಹಗರಣ ನಡೆದಾಗಲೂ ಕೂಡ ಮುಖ್ಯಮಂತ್ರಿಗಳು ಮೌನವಾಗಿದ್ದಾರೆ ಅಂತಂದ್ರೆ ಇದು ಅವರ ಮನೆಯ ಬಾಗಿಲಲ್ಲಿ ನಡೆದಂತ ಹಗರಣ. ಅವರ ಕುಟುಂಬದ ಸದಸ್ಯರಿಗೆ ಸೈಟ್ ಹಂಚಿಕೆ ಆಗಿದೆ ಎನ್ನುವಂಥದ್ದು ಪ್ರಾಥಮಿಕ ವರದಿಗಳಲ್ಲಿ ಇವತ್ತು ಸ್ಪಷ್ಟ ಆಗ್ತಾ ಇದೆ.
ಇತ್ತ ಚನ್ನಪಟ್ಟಣದಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, 4,000 ಕೋಟಿ ಅಕ್ರಮನ, ಭ್ರಷ್ಟಾಚಾರದ ವಿರುದ್ಧ ನಮ್ಮ ಸಿಎಂ ಗಟ್ಟಿಯಾಗಿದ್ದಾರೆ, ಕ್ರಮ ತೆಗೆದುಕೊಳ್ತಾರೆ ಎಂದಿದ್ದಾರೆ.
ನನಗೆ 4,000 ಕೋಟಿ ಸಿಎಂ ಹೆಂಡತಿ ಯಾಕೆ ಅಕ್ರಮ ಮಾಡ್ತಾರೆ? ಅವ್ರದ್ದು ಯಾವುದೋ ಆಸ್ತಿ ಹೋಗಿದೆ, ಆಸ್ತಿಗೆ ಆಲ್ಟರ್ನೇಟಿವ್ ಸೈಟ್ ಕೊಡಬೇಕು, ಪ್ರಾವಿಷನಲ್ಲಿ ಕೊಟ್ಟಿದ್ದಾರೆ.
ಸಿಎಂ ಪತ್ನಿಗೆ ಸೈಟ್ ಕೊಟ್ಟಿರುವುದು ಅನುಪಾತದಲ್ಲೇ, ಆದರೆ ಬೆಲೆ ಬದಲಾಗುತ್ತಲ್ಲ. ನಗರ ಪ್ರದೇಶದಿಂದ ದೂರದಲ್ಲಿ ಸರ್ಕಾರಕ್ಕೆ ಸೈಟ್ ಕೊಟ್ಟು ನಗರದ ಒಳಗೆ ಬದಲಿ ನಿವೇಶನ ತೆಗೆದುಕೊಳ್ಳುವುದು ಯಾವ ನ್ಯಾಯ? ಬೇರೆಯವರಿಗೆ ಅದೇ ರೀತಿ ಕೊಡ್ತಾರಾ ಅನ್ನೋ ಚರ್ಚೆಯಂತೂ ಶುರುವಾಗಿದೆ. Anand KS, News18, Mysuru.
ರಾಜ್ಯಾದ್ಯಂತ ದಿನದಿಂದ ದಿನಕ್ಕೆ ಡೆಂಘಿ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಡಬಲ್ ಆಗಿದೆ. ಜೊತೆಗೆ ಮತ್ತಷ್ಟು ಹೆಚ್ಚಾಗೋ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಿದೆ. ಮಾರಣಾಂತಿಕ ಡೆಂಗಿ ಹತೋಟಿಗೆ ಜಿಲ್ಲಾಡಳಿತ ಏನು ಕ್ರಮ ಕೈಗೊಂಡಿದೆ? ರಾಜ್ಯದಲ್ಲಿ ಡೆಂಗಿ ಆರ್ಭಟ ಹೇಗಿದೆ ನೋಡೋಣ ಬನ್ನಿ.
ರಾಜ್ಯಾದ್ಯಂತ ಮಳೆ ಶುರುವಾಯಿತು. ಡ್ಯಾಂಗಳಿಗೆ ನದಿಯಿಂದ ನೀರು ಹರಿದು ಬರ್ತಿದೆ. ಜನ ಖುಷಾಗುವ ಸಮಯದಲ್ಲಿ ಜನರನ್ನ ಕಾಡ್ತಾ ಇದೆ ಡೆಂಘಿ ಸೋಂಕು. ಸೊಳ್ಳೆಗಳಿಂದ ಹರಡುವ ಡೆಂಘಿ ಜ್ವರ ಆರ್ಭಟ ನಡೆಸ್ತಾ ಇದೆ. ಕಾಫಿನಾಡು ಚಿಕ್ಕಮಗಳೂರಲ್ಲಿ ಡೆಂಘಿ ಆರ್ಭಟ ಜೋರಾಗಿದ್ದು 509 ಜನರಲ್ಲಿ ಡೆಂಘಿ ದೃಢಪಟ್ಟಿದೆ. ದಿನದಿಂದ ದಿನಕ್ಕೆ ಡೆಂಘಿ ಪ್ರಕರಣ ಹೆಚ್ಚಾಗ್ತಿದ್ರೂ ನಗರಸಭೆ ಹಾಗೂ ಜಿಲ್ಲಾಡಳಿತ ತಲೆ ಕೆಡಿಸಿಕೊಂಡಿಲ್ಲ ಎನ್ನಲಾಗ್ತಿದೆ. ಚಿಕ್ಕಮಗಳೂರು ನಗರದ ತಮಿಳು ಕಾಲೋನಿಯಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಸೊಳ್ಳೆಗಳ ಕಾಟ ಅಧಿಕವಾಗಿದೆ. ನೂರಾರು ಜನರಲ್ಲಿ ಡೆಂಘಿ ಲಕ್ಷಣ ಪತ್ತೆಯಾಗಿದೆ. ಛೋಟಾ ಮುಂಬೈ ಹುಬ್ಬಳ್ಳಿ ಪರಿಸ್ಥಿತಿಯೂ ಬದಲಾಗಿಲ್ಲ. ಡೆಂಘಿ ಪೀಡಿತರ ಸಂಖ್ಯೆ ದ್ವಿಗುಣ ಆಗ್ತಿದ್ದು, ಜ್ವರದಿಂದ ಕಿಮ್ಸ್ಗೆ ಬರ್ತಿರೋ ಜ್ವರ ಪೀಡಿತರ ಸಂಖ್ಯೆ ದುಪ್ಪಟ್ಟಾಗ್ತಿದೆ. ಮುಂಗಾರು ಆರಂಭದ ಬಳಿಕ ಡೆಂಘಿ ಸೋಂಕು ಹೆಚ್ಚಳವಾಗಿದೆ ಅಂತ ಕಿಮ್ಸ್ ನಿರ್ದೇಶಕ SF Kammar ಹೇಳಿದ್ದಾರೆ.
ಹೆಚ್ಚಿನ ಸಂಖ್ಯೆಗಳು ಬರ್ತಾ ಇದ್ದಾವೆ. ಟೋಟಲ್ ಇಲ್ಲಿವರೆಗೆ ಈಗ ಹೆಚ್ಚಿಗೆ ಆಗಿದೆ. ಈ ಮಂತ್ ಇಲ್ಲಿವರೆಗೆ ನಾವು ಸ್ಯಾಂಪಲ್ ಟೆಸ್ಟ್ ಮಾಡಿದ್ದು 442. ಅದೇ ರೀತಿ ಟೆಸ್ಟ್ ಪಾಸಿಟಿವ್ ಬಂದಿದ್ದು IgMಗೆ 118, ಆಮೇಲೆ NS1 ಬಂದಿದ್ದು 559, ಆಮೇಲೆ ಪಾಸಿಟಿವ್ ಬಂದಿದ್ದು ಸ್ಯಾಂಪಲ್ಸಲ್ಲಿ 158. ಎಲ್ಲದಕ್ಕೂ ನಮ್ಮಲ್ಲೇ ವೈದ್ಯರ ತಂಡ ಮೆಡಿಸಿನ್ ಇರ್ಬೋದು, ಪೀಡಿಯಾಟ್ರಿಕ್ನಲ್ಲಿ ಇರ್ಬೋದು, ಎಲ್ಲನೂ ಟ್ರೀಟ್ಮೆಂಟು ನಮ್ಮಲ್ಲೇ ಒಂದು ಇಂಟಿಗ್ರೇಟೆಡ್ ಅಪ್ರೋಚ್ನಲ್ಲಿ ಎಲ್ಲರಿಗೂ ನಾವು ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಾಯಿದ್ದೀವಿ.
ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಡೆಂಘಿ ಸೋಂಕು ಹೆಚ್ಚಳ ಆಗಿರುವ ಬಗ್ಗೆ ದಾವಣಗೆರೆ ಜಿಲ್ಲಾಧಿಕಾರಿ ಡಾಕ್ಟರ್ MV Venkatesh ಮಾಹಿತಿ ಕೊಟ್ಟಿದ್ದು, ಜಿಲ್ಲಾಸ್ಪತ್ರೆಯಲ್ಲಿ ಪ್ರತ್ಯೇಕ ವಾರ್ಡ್ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲಾ ಕಡೆ ಲಾರ್ವಾ ಸರ್ವೆ ನಡೀತಾ ಇದೆ. ರಾಸಾಯನಿಕ ಸಿಂಪಣೆ ಮಾಡಲಾಗ್ತಿದೆ. ಚಿಕ್ಕ ಮಕ್ಕಳಲ್ಲಿ, ಗರ್ಭಿಣಿಯರಲ್ಲಿ ಡೆಂಘಿ ಕಂಡು ಬಂದ್ರೆ ಸಮಸ್ಯೆ ಎಂದಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಮುಂಜಾಗ್ರತಾ ಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಲಾರ್ವಾ ಸರ್ವೆ ಗ್ರಾಮಾಂತರ ಪ್ರದೇಶ ಮತ್ತು ನಗರ ಪ್ರದೇಶದಲ್ಲಿ ನಡೀತಾ ಇದೆ. ಎಲ್ಲೆಲ್ಲಿ ಈಡಿಸ್ ಈಜಿಪ್ಟಿ ಮಸ್ಕಿಟೋ ಲಾರ್ವಾ ಕಂಡು ಬರ್ತಾ ಇದೆ ಅಂಥವು ಕಡೆ ನಾವು ರಾಸಾಯನಿಕ ವಸ್ತುಗಳನ್ನು ಸಿಂಪಡಿಸಿ ಆ ಲಾರ್ವಾವನ್ನು ನಾಶ ಮಾಡ್ತಾ ಇದ್ದೇವೆ.
ಹಾವೇರಿಯಲ್ಲಿ ಕೂಡ ಡೆಂಘಿ ಮಹಾಮಾರಿ ಅಟ್ಟಹಾಸ ಮೆರಿತಾ ಇದ್ದು ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಡೆಂಘಿ ಜ್ವರದ ಭೀತಿ ಎದುರಾಗಿದ್ದು 170 ಪ್ರಕರಣಗಳು ಪತ್ತೆಯಾಗಿವೆ. ಸ್ಮಾರ್ಟ್ ಸಿಟಿ ಖ್ಯಾತಿಯ ತುಮಕೂರಲ್ಲಿ ಡೆಂಘಿ ಸೊಳ್ಳೆಗಳ ಕಾಟ ಜೋರಾಗಿದೆ. ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯಾಗದೆ ಕೊಳಚೆ ಸಿಟಿ ಆಗ್ತಿದೆ ಅಂತ ಜನರು ಮಾತನಾಡ್ಕೊಳ್ತಿದ್ದಾರೆ.
ಡೆಂಗ್ಯೂ ಪ್ರಕರಣಗಳು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಈಗ 170 ಕೇಸುಗಳು ನಿನ್ನೆ ಇವತ್ತಿನವರೆಗೆ ಕಂಡುಬಂದಿದೆ. ಮಳೆಗಾಲ ಶುರುವಾಗಿರೋದ್ರಿಂದ ಈ ಒಂದು ವಾತಾವರಣದಲ್ಲಿ ಸೊಳ್ಳೆ ಉತ್ಪತ್ತಿ ಏನು ಈಡಿಸ್ ಈಜಿಪ್ಟಿ ಮಸ್ಕಿಟೋ ಇದೆ, ಸೊಳ್ಳೆಗಳು, ಇದು ಉತ್ಪತ್ತಿಯಾಗುವಂಥ ತಾಣಗಳು ಜಾಸ್ತಿ ಆಗುತ್ತೆ. ಹಾಗಾಗ್ಬಿಟ್ಟು ಈ ಡೆಂಗೆ ಪ್ರಕರಣಗಳು ಜಾಸ್ತಿ ಕಂಡುಬರುವ ಸಾಧ್ಯತೆಗಳು ಇನ್ನೂ ಇರುತ್ತೆ.
ರಾಜ್ಯದಲ್ಲಿ ಡೆಂಘಿ ಲೆಕ್ಕಾಚಾರ ನೋಡೋದಾದ್ರೆ ಬೆಂಗಳೂರಲ್ಲಿ 1563, ಚಿಕ್ಕಮಗಳೂರಲ್ಲಿ 491, ಮೈಸೂರಲ್ಲಿ 479, ಹಾವೇರಿಯಲ್ಲಿ 451, ಚಿತ್ರದುರ್ಗ 265, ದಕ್ಷಿಣ ಕನ್ನಡದಲ್ಲಿ 233 ಸೋಂಕು ಪತ್ತೆಯಾಗಿದ್ದು ಒಟ್ಟು 6 ಜನ ಸಾವನ್ನಪ್ಪಿದ್ದಾರೆ. ಹಾಸನ 2, ಶಿವಮೊಗ್ಗ 1, ಹಾವೇರಿ 1, ಧಾರವಾಡ 1, ಬೆಂಗಳೂರಲ್ಲಿ 1 ಸಾವು ಸಂಭವಿಸಿದೆ. ಡೆಂಘಿ ಲಕ್ಷಣಗಳು: ಮೊದಲಿಗೆ ತೀವ್ರವಾದ ಜ್ವರ, ಜ್ವರ ಇದ್ರೆ ಸ್ನಾಯು ಕೀಲು ನೋವು, ಅತಿಯಾದ ತಲೆನೋವು ಹೆಚ್ಚಾಗುತ್ತೆ, ಕೈಕಾಲು ಮುಖದ ಮೇಲೆ ಕೆಂಪು ದದ್ದು, ವಾಕರಿಕೆ ಹಾಗೂ ವಾಂತಿ, ಅತಿಸಾರ, ಮೂಗು ಅಥವಾ ವಸಡುಗಳಲ್ಲಿ ರಕ್ತಸ್ರಾವ, ಕಪ್ಪು ಮಲ, ರಕ್ತ ಹೆಪ್ಪುಗಟ್ಟುವಿಕೆ. ರಾಜ್ಯದಲ್ಲಿ ಸೋಂಕು ಹೆಚ್ಚಳ ಆಗ್ತಿದ್ದ ಹಾಗೆ ಅಲರ್ಟ್ ಆಗಿರುವ ಆರೋಗ್ಯ ಇಲಾಖೆ ಸಚಿವರು ಅಧಿಕಾರಿಗಳ ಸಭೆ ಮಾಡಿದ್ದಾರೆ. ಬಳಿಕ ಮಾತನಾಡಿ, ಕಳೆದ ವರ್ಷಕ್ಕಿಂತ ಈ ಬಾರಿ ಡೆಂಗಿ ಹೆಚ್ಚಳವಾಗಿದೆ. ಇಲ್ಲಿಯವರೆಗೂ 6187 ರಾಜ್ಯದಲ್ಲಿ ಪ್ರಕರಣ ದಾಖಲಾಗಿವೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಡಬಲ್ ಆಗಿದೆ ಎಂದಿದ್ದಾರೆ. ಜೊತೆಗೆ ಸೆಪ್ಟೆಂಬರ್ನಲ್ಲಿ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತಾನೂ ಹೇಳಿದ್ದಾರೆ.
ಎಲ್ಲ ಮನೆಗಳನ್ನು ಕೂಡ ಮಾಡಬೇಕು. ಬೆಂಗಳೂರು ನಗರ ಇರುವಂಥ ಏನು ಒಂದು ಸುಮಾರು 25ರಿಂದ 30 ಲಕ್ಷ ಮನೆಗಳಿರ್ಬೋದು. ಆ 25-30 ಲಕ್ಷ ಮನೆಗೂ ಕೂಡ ನಮ್ಮ BBMP ಅಧಿಕಾರಿ, ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತೆ ಅವರು ಎರಡು ಕಾಂಬಿನೇಷನ್ನಲ್ಲಿ ಮತ್ತು ಉಳಿದ ಬೇರೆ ಇನ್ಯಾವುದಾದ್ರೂ ಇಲಾಖೆಗಳು ಬರ್ತದೆ ಅವ್ರನ್ನೂ ಕೂಡ ಸೇರಿಸ್ಕೊಂಡು ಪ್ರತಿ ಮನೆಗೆ ಭೇಟಿ ಕೊಡುವಂಥದ್ದು ಆಗಬೇಕು, ಅವ್ರಿಗೆ ತಿಳುವಳಿಕೆ ನೀಡುವಂಥದ್ದು ಆಗಬೇಕು ಅಂತ ಹೇಳಿ ಇದನ್ನು ಒಂದು ಡ್ರೈವನ್ನು ವಿಶೇಷವಾಗಿ ಬೆಂಗಳೂರು ನಗರಕ್ಕೆ ತಗೊಂಡಿದ್ದೀವಿ.
ಈ ಮಳೆ ತುಂಬ ದಿನ ಆದಮೇಲೆ ಬಂದಿರೋದ್ರಿಂದ ಪ್ಲಸ್ ಸರಿಯಾದ ರೀತಿಯಲ್ಲಿ ರೇನ್ಸ್ ಕೂಡ ಆಗದೇ ಇರೋ ಕಾರಣ ಹೆಚ್ಚು ನೀರನ್ನು ಶೇಖರಣೆ ಮಾಡ್ತಾ ಇದ್ದಾರೆ. ಸೊ ಈ ನೀರನ್ನು ಶೇಖರಣೆ ಮಾಡ್ತಾ ಇರೋದ್ರಿಂದ ಪಬ್ಲಿಕ್ಕು ಹೆಚ್ಚು ಏಡೀಸ್ ಮೆಸ್ಕಿಟೋ ಬ್ರೀಡಿಂಗ್ ಆಗ್ತಾ ಇದೆ. ಪ್ರಕರಣಗಳು ಕೂಡ ನೋಡಿದಾಗ ನಾವು ಸುಮಾರು ಆಲ್ಮೋಸ್ಟ್ ನಮಗೆ 50%ಗಿಂತ ಹೆಚ್ಚು ಕಳೆದ ವರ್ಷ ಪ್ರಕರಣಗಳನ್ನ ನಾವು ನೋಡಿದಾಗ 2003 ಏನಿತ್ತು ಅದು ಈಗ 4886 ಪ್ರಕರಣಗಳಾಗಿದೆ.
ಆಶಾ ಕಾರ್ಯಕರ್ತೆಯರನ್ನ ಬಳಸಿಕೊಂಡು ಸರ್ವೆ ಮಾಡ್ತೇವೆ ಅಂತ ಸರ್ಕಾರ ಹೇಳ್ತಿದೆ. ಇನ್ನು ಪ್ರತಿ ಶುಕ್ರವಾರ ಅಧಿಕಾರಿಗಳು ಫೀಲ್ಡ್ನಲ್ಲಿ ಇರಬೇಕು ಎಂದಿದ್ದಾರೆ. ಆದ್ರೆ ರಾಜ್ಯದ ಪ್ರತಿ ತಾಲೂಕು ಆಸ್ಪತ್ರೆಗಳಲ್ಲಿ ಔಷಧಿ ದಾಸ್ತಾನು ಇರುವ ಬಗ್ಗೆ ಸರ್ಕಾರ ಎಚ್ಚರ ವಹಿಸಿದ್ರೆ ಸಾವಿನ ಪ್ರಮಾಣವನ್ನ ತಗ್ಗಿಸಬಹುದಾಗಿದೆ. Bureau report, News18.
ರಾಜ್ಯದ ಪ್ರತಿಷ್ಠಿತ ಕುಟುಂಬದಲ್ಲಿ ಬಾನಮತಿ ಮಾಟ ಮಂತ್ರ ಸದ್ದು ಮಾಡ್ತಿದೆ. ನನ್ನ ಗಂಡನ ಸಾವಿಗೆ ಮಾಟ ಮಾಡಿಸಿದ್ದಾರೆ ಎಂದು ಉದ್ಯಮಿಯ ಪುತ್ರಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಯಾರಿದು ಪ್ರತಿಷ್ಠಿತ ಉದ್ಯಮಿ? ಅಷ್ಟಕ್ಕೂ ಆಗಿದ್ದಾದ್ರೂ ಏನು ನೋಡಿ. ಇವರು ದೀಪಾ, ಉದ್ಯಮಿ ವಿಜಯ ಸಂಕೇಶ್ವರ್ ಪುತ್ರಿ. ಇವರು ಆದಿತ್ಯ ಮಿಲ್ಕ್ ಸಂಸ್ಥೆ ಸಂಸ್ಥಾಪಕ ವಿಜಯ್ ಸಂಕೇಶ್ವರ್ ಅಳಿಯ ಶಿವಕಾಂತ್ ಸಿದ್ನಾಳ್. ಏಪ್ರಿಲ್ 6ರಂದು ಅನಾರೋಗ್ಯದಿಂದ ವಿಧಿವಶ ಆಗಿದ್ರು. ಶಿವಕಾಂತ ಸಿದ್ನಾಳ್ ಸಾವಿಗೆ ಮಾಟ ಮಂತ್ರ ಕಾರಣ ಅನ್ನೋದು ದೀಪಾ ಆರೋಪ. ಶಿವಕಾಂತ ಸಿದ್ನಾಳ್ ಸಹೋದರ ಶಶಿಕಾಂತ ಸಿದ್ನಾಳ್ ಅವರ ಪತ್ನಿ ವಾಣಿ ಸಿದ್ನಾಳ ದಿಗ್ವಿಜಯ ಸಿದ್ನಾಳ ವಿರುದ್ಧ ಕ್ಯಾಂಪ್ ಠಾಣೆಗೆ ದೂರು ನೀಡಿದ್ದಾರೆ. 2019ರಿಂದ 2024ರವರೆಗೆ ಮನೆ ಎದುರು ಮಾಟ ಮಂತ್ರ ಮಾಡಲಾಗಿದೆ ಎಂದು ಆರೋಪಿಸಿರುವ ದೀಪಾ, ಶಿವಕಾಂತ ಸಮಾಧಿ ಬಳಿಯೂ ವಾಮಾಚಾರ ಮಾಡಲಾಗಿದೆ ಎಂದು ದೂರಿದ್ದಾರೆ. ಶಿವಕಾಂತ ಸಿದ್ನಾಳ್ ಹುಟ್ಟುಹಾಕಿದ ವಿಜಯಕಾಂತ ಡೇರಿ ಸ್ವತ್ತನ್ನ ಕಬಳಿಸಲು ಮಾಟ ಮಂತ್ರದ ಮೊರೆ ಹೋಗಲಾಗಿದೆ ಎಂದು ದೀಪಾ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ತನ್ನ ಭಾವ ಶಶಿಕಾಂತ ಸಿದ್ನಾಳ ಹಾಗೂ ಅವರ ಕುಟುಂಬದ ಸದಸ್ಯರ ವಿರುದ್ಧ ದೂರು ದಾಖಲಾಗಿದ್ದು, ಪ್ರತಿಷ್ಠಿತ ಕುಟುಂಬದ ಆಸ್ತಿ ಕಿತ್ತಾಟ ಬೀದಿಗೆ ಬಂದಂತಾಗಿದೆ.
ಸ್ಟೇಷನ್ದಲ್ಲಿ ಒಂದು FIR registered ಆಗಿದೆ, crime 65/2024, Karnataka Prevention and Eradication of Inhuman Evil Practices and Black Magic Act 2017 under section 3.
So ಈ ನಿನ್ನೆ ಇದು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಈಗ ನಾವು ತನಿಖೆ ಮಾಡ್ತಾ ಇದ್ವಿ.
ಉದ್ಯಮಿ ಡಾಕ್ಟರ್ ವಿಜಯ ಸಂಕೇಶ್ವರ ಪುತ್ರಿ ದೀಪಾ 2002ರಲ್ಲಿ ಶಿವಕಾಂತ ಸಿದ್ನಾಳ ಜೊತೆಗೆ ಮದುವೆಯಾಗಿದ್ರು. ಆ ಬಳಿಕ ಡಾಕ್ಟರ್ ವಿಜಯ ಸಂಕೇಶ್ವರ ಹಾಗೂ ಶಿವಕಾಂತ ಸಿದ್ನಾಳ ಪಾಲುದಾರಿಕೆಯಲ್ಲಿ ವಿಜಯಕಾಂತ ಡೈರಿ ಆರಂಭ ಮಾಡಲಾಗಿತ್ತು. ಬೈಲಹೊಂಗಲ ತಾಲೂಕಿನ ನೆಗಿನಹಾಳ ಗ್ರಾಮದಲ್ಲಿ ಶುರುವಾದ ಸಂಸ್ಥೆ ಆದಿತ್ಯ ಮಿಲ್ಕ್ ಹಾಗೂ ಹಾಲಿನ ಉತ್ಪನ್ನಗಳನ್ನ ತಯಾರು ಮಾಡಲಾಗ್ತಿತ್ತು. ಆದ್ರೆ ಮಾಟ ಮಂತ್ರ ಮಾಡಿಸಿ ಸಾಯುವಂತೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಬೆಳಗಾವಿಯ ಕ್ಯಾಂಪ್ ಪ್ರದೇಶದಲ್ಲಿರುವ ಶಿವಕಾಂತ ಸಿದ್ನಾಳ್ ನಿವಾಸದ ಎದುರು ಪ್ರತಿ ಅಮಾವಾಸ್ಯೆ ದಿನ ಮಾಟ ಮಂತ್ರ ನಡೆಯುತ್ತಿತ್ತು ಎನ್ನಲಾಗಿದ್ದು, ಈ ಬಗ್ಗೆ ದೀಪಾ ಹಲವು ಬಾರಿ ಪೊಲೀಸರ ಗಮನಕ್ಕೂ ತಂದಿದ್ರಂತೆ. ಆದ್ರೆ ಯಾವುದೇ ಪ್ರಯೋಜನ ಆಗಿರಲಿಲ್ಲ ಎನ್ನಲಾಗಿದೆ. ಮಾಟ ಮಂತ್ರದಿಂದ ಮುಕ್ತಿ ಪಡೆಯಲು ಉತ್ತರ ಭಾರತ ಮೂಲದ ಜ್ಯೋತಿಷಿಯನ್ನ ಕರೆಸಿದಾಗ ಮಾಟ ಮಂತ್ರ ಮಾಡಿಸಿರೋದು ಬೆಳಕಿಗೆ ಬಂದಿದೆ. ಪ್ರಾಣಹಾನಿ ಹಾಗೂ ಆಸ್ತಿ ಕಬಳಿಸಲೆಂದೇ ಈ ಮಾಟ ಮಂತ್ರ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದ್ದು, ಮುಕ್ತಿಗಾಗಿ ಪೂಜೆಯನ್ನು ಮಾಡಿಸಿದ್ದಾರೆ.
ಇವರು ಲಿಂಬೆ ಹಣ್ಣಿನ ಪ್ರಯೋಗದಲ್ಲಿ ಮಾಡಿದ್ದಾರೆ. ಈ ಲಿಂಬೆ ಹಣ್ಣು ಜೀವಕ್ಕಾಗಲ್ಲ. ಇದು ತಾಳಿ. ತಾಳಿ ಅಂತ ಹೇಳಿದ್ರೆ ಅಮಂಗಳ ಆಗಬೇಕು ಅಂತ ಹೇಳಿ. ಅಮಂಗಳ ಗೊತ್ತಾಯ್ತು ಏನಂತ? ಅಮಂಗಳ ಬಳೆಯ ಪೀಸು ಅಮಂಗಳ ಆಗುವ ಹಾಗೆ ದೀಪ. ಇದು ಒಂದು ಸ್ಮಶಾನ ಕಾಳಿ ಅಂತ ಹೇಳ್ತೀವಲ್ಲ, ನಿಮ್ ನಾಯಿ ರಾತ್ರಿ ಮನೆಗೆ ಸುತ್ತಲೂ ಓಡಾಡತ್ತೆ. ಏನು?
ಶಿವಕಾಂತ ಸಿದ್ನಾಳ ಸಾವನ್ನಪ್ಪಿದ ಬಳಿಕ ಸಮಾಧಿ ಸುತ್ತಲೂ ಮಾಟ ಮಂತ್ರ ಮಾಡಲಾಗಿದೆ ಎನ್ನಲಾಗಿದೆ. ಹೀಗಾಗಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಕ್ಯಾಂಪ್ ಪೊಲೀಸರು ನೋಟಿಸ್ ನೀಡಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬಾನಾಮತಿ ಮಾಟ ಮಂತ್ರ ಉದ್ಯಮಿ ಕುಟುಂಬವನ್ನು ಬಿಡ್ಲಿಲ್ಲ ಅನ್ನೋದು ದುರಂತ. ಚಂದ್ರಕಾಂತ ಸುಗಂಧಿ, News18 Belagavi. ನೀವು ಈ RTO ಕಚೇರಿಗೆ ಏನಾದ್ರೂ ಹೋಗ್ಬೇಕು ಅಂದ್ರೆ ಜೇಬು ಗಟ್ಟಿಯಾಗಿರ್ಬೇಕು. ಇಲ್ಲಿ ಲಂಚ ಕೊಟ್ರೆ ಮಾತ್ರ ಕೆಲಸ, ಇಲ್ಲ ಅಂದ್ರೆ ನಿಮ್ ಫೈಲ್ ಧೂಳಿಡಿಯೋದು ಪಕ್ಕ. ಅಷ್ಟಕ್ಕೂ ಇಂಥ ಲಂಚಾವತಾರ ಎಲ್ಲಿ ನಡೆದಿದೆ ಅಂತೀರಾ? ಇದರ ಕಂಪ್ಲೀಟ್ ಸ್ಟೋರಿ ಎಲ್ಲಿದೆ ನೋಡಿ.
RTO ಕಚೇರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ನೋ ಮನಿ ಅಂದ್ರೆ ನಿಮ್ಮ ಫೈಲ್ ಪಕ್ಕಕ್ಕೆ ಫಿಕ್ಸ್.
400, 400.
ಅಬ್ಬಬ್ಬಾ, ಈಕೆಯ ಧೈರ್ಯಕ್ಕೆ ಮೆಚ್ಚಲೇಬೇಕಂಡ್ರೆ. ಕೆಲ್ಸಕ್ಕೆ ಸರ್ಕಾರಿ ಸಂಬಳ, ಜೊತೆಗೆ ಫೈಲ್ ಪಾಸ್ ಮಾಡೋಕೆ ಕೊಡ್ಲೇಬೇಕಂತೆ ರೊಕ್ಕ. ಹೀಗೆ ಸಾರ್ವಜನಿಕರ ಕೆಲಸಕ್ಕೆ ಹಣ ಪೀಕ್ತಾ ಇರುವಂತ ಈಕೆ ಹೆಸರು ಗೀತಾ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯ RTO ಕಚೇರಿಯಲ್ಲಿ FDC ಆಗಿ ಕೆಲಸ ಮಾಡ್ತಾ ಇರುವಂತ ಇವರು ಕಳೆದ ಕೆಲವು ವರ್ಷಗಳಿಂದ ಇಲ್ಲೇ ಟಿಕಾಣಿಯನ್ನ ಹೂಡಿದ್ದು, ನೋಟು ತೋರಿಸದಿದ್ರೆ ತಿರುಗಿಯೂ ಕೂಡ ನೋಡಲ್ವಂತೆ.
Driving licence, licence renewal, ವಾಹನಗಳ ನೋಂದಣಿ ಹೀಗೆ ಯಾವುದೇ ಫೈಲ್ ಇವರ ಬಳಿಗೆ ಬಂದ್ರೆ 200ರಿಂದ ಸಾವಿರ ಸಾವಿರ ಹಣವನ್ನ ಕೊಡ್ಬೇಕಂತೆ. ಸಚಿನ್ ಎಂಬಾತ ಡ್ರೈವಿಂಗ್ ಲೈಸೆನ್ಸ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಸಹಿಯನ್ನ ಹಾಕಿ ಮುಂದೆ ಕಳಿಸದೆ ಹಾಗೆ ಇರ್ಸ್ಕೊಂಡಿದ್ದಂತ ಗೀತಾ ಮೇಡಂ ಬಳಿ ಕೇಳಿದ್ರೆ ರೊಕ್ಕ ಕೊಡು ಅಂದ್ರಂತೆ. ಲಂಚಕ್ಕೆ ಬೇಡಿಕೆ ಇಟ್ಟಂತ ಬಳಿಕ ಲಂಚದ ಹಣ ಕೊಡೋದನ್ನ ವಿಡಿಯೋ ಮಾಡ್ಕೊಂಡಿದ್ದಾರೆ.
ಏನ್ರಿ ಸರ, RT ಆಫೀಸ್ದಾಗ ರೀ ಒಂದು ಫೈಲ್ ರೀ ಇದನ್ನ ರೆಡಿ ಮಾಡಕ್ ಕೊಟ್ಟಿದ್ದು ರೀ. ಅವ್ರ ದುಡ್ಡು ಇಲ್ದ ಒಟ್ಟ ಇದನ್ನ ಮಾಡವಾರ್ರಿ. ಇಂಥ ಅಧಿಕಾರಿಗಳನ್ನ ಎಲ್ಲ ತೆಗೆದ್ ಒಗದ್ ಬಿಡ್ರಿ ಸರ. ನಾವ್ ದುಡ್ಕೊಂಡ್ ತಿನ್ನೋರ್ ದೋಸ ಬಡವ್ರ ಎಲ್ಲಿ 2-2 3-3 ಸಾವಿರ ಎಲ್ಲಿ ತಂದ್ ಕೊಡೋದ್ರಿ? ಹಾ, ಲೈಸೆನ್ಸ್ ಮಾಡ್ಸಾಕ್ ಕೊಟ್ಟಿವ್ರಿ ಸರ. 2-3 ಸಾವಿರ ಇಲ್ದ ಒಟ್ಟ ಮಾಡವಾರ್ರಿ ಅವ್ರ. ಏನಿಲ್ರಿ, ನಮ್ ಫೈಲ್ ಇದನ್ನ ಮಾಡಂಗಿಲ್ರಿ ಅವ್ರು. ರೊಕ್ಕ ಕೊಟ್ರ ಅಷ್ಟ ಮಾಡ್ತಾರ್ರಿ. ಹಾ, 2-3 ತಿಂಗಳು ಪೆಂಡಿಂಗ್ ಹೋಗೋದ್ ಬಿಡ್ತಾರ.
ಇನ್ನು ಚಿಕ್ಕೋಡಿ RTO ಕಚೇರಿಯಲ್ಲಿ ನಡೀತಾ ಇರುವಂತ ಲಂಚಾವತಾರ ಹೊಸದೇನೂ ಅಲ್ಲ ಅನ್ನುವಂತ ಮಾತಿದೆ. ಹಲವು ಬಾರಿ ಭ್ರಷ್ಟಾಚಾರದ ವಿರುದ್ಧ ದೂರನ್ನ ಕೊಟ್ಟರೂ ಕೂಡ ಸರಿಯಾಗಿಲ್ಲ. RTO ಕಚೇರಿಯಲ್ಲಿ ಅಧಿಕಾರಿಗಳ ಜೊತೆಗೆ ಏಜೆಂಟ್ಗಳ ಹಾವಳಿ ಕೂಡ ಹೆಚ್ಚಾಗಿದೆ. ಏಜೆಂಟ್ ಮೂಲಕ ಭ್ರಷ್ಟಾಚಾರ ಮಾಡ್ತಾರೆ ಅಂತ ದೂರಿದ್ದಾರೆ.
RTO ಆಫೀಸ್ದಾಗ ದುಡ್ಡು ಇಲ್ಲದೆ ಯಾವುದೇ ರೀತಿಯ ಕೆಲಸ ನಡೆಯಂಗಿಲ್ಲ. ಈಗ ದುಡ್ಡು ಇದ್ರಣ ಮೇನ್ ಕೆಲಸ. ಈಗ ಕೆಲವೊಂದು ಅಧಿಕಾರಿಗಳು, ಈಗ XYZ ನನ್ನ ಹತ್ತಕ್ಕೆ ಒಂದು ವಿಡಿಯೋ ಬಂದಿತ್ತು, ಗೀತಾ ಮೇಡಮ್ ಅಂತಂದ. ಇವ್ರು ಹೆಂಗಾಗಿತ್ತಂದ್ರೆ ರೀ, ಅಧಿಕಾರಿಗಳಿಗೆ ದುಡ್ಡು ಇಲ್ದೇನೆ ಕೆಲಸ ಆಗೋದಿಲ್ಲ. ಈಗ ಒಂದ್ ವೇಳೆಕ್ಕ ಕೆಲಸ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಆ ಫೈಲ ತಿಂಗಳ, 2 ತಿಂಗಳ, 3 ತಿಂಗಳು ಬೇಕಾದ್ರೂ ಹೋಗಿಬೋದು ಅವ್ರು. ಈಗ ಒಬ್ಬರಿಂದ 200, 300, 1000 ತನಕ ತಗೋತಾರೆ ಸರ್. ಒಂದ್ ವೇಳೆ ಅವ್ರು ದುಡ್ಡು ಕೊಡ್ಲಿಲ್ಲಪ್ಪ ಅಂದ್ರೆ ಅದಕ್ಕೆ ಆ ಫೈಲ ರೆಸ್ಪಾನ್ಸ್ ಮಾಡಲ್ಲ. ಅವ್ರೊಬ್ರ ಅಲ್ಲ ಅಂತಲ್ಲ, ಈಗ ಏಜೆಂಟ್ಗಳು ಹಾವಳಿ ಬಿ ಹೆಚ್ಚಾಗೈತೆ. ಅಲ್ಲಿ ಹೇಳವ್ರ ಕೇಳವ್ರ ಯಾರೆಲ್ಲ ಇದಾರೆ.
RTO ಕಚೇರಿಗಳು ಅಂದ್ರೆ ಲಂಚಾವತಾರದ ಕೇಂದ್ರಗಳು ಎನ್ನುವಂತಾಗಿದೆ. ಸಣ್ಣ ಪುಟ್ಟ ಕೆಲಸ ಮಾಡುವಂತ ಜನರು RTO ಕಚೇರಿಗಳಲ್ಲಿ ಕೆಲಸ ಮಾಡಿಸಲಿಕ್ಕೆ ಸಾವಿರ ಸಾವಿರ ಹಣವನ್ನ ಕೊಡಲಾಗದೆ ಸಂಕಷ್ಟವನ್ನ ಅನುಭವಿಸುವಂತಾಗಿದೆ. ಇನ್ನಾದರೂ ಅಧಿಕಾರಿಗಳು ಈ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. Lohith Shirola, News18, Chikkodi.
Colour colour kebab, ಘಮ ಘಮ ಗೋಬಿ ಮಂಚೂರಿ, ಮಳೆಯಲ್ಲಿ ಬಿಸಿ ಬಿಸಿ ಖಾರ ಖಾರವಾಗಿ ತಿಂತಾ ಇದ್ರೆ ಆಹಾ! ಬರೀ ನಾನ್ ವೆಜ್ ಅಷ್ಟೇ ಅಲ್ಲ, ಜಿಲೇಬಿ ಸೇರಿದಂತೆ ಸಿಹಿ ತಿನಿಸು ಕೂಡ ಬಾಯಲ್ಲಿ ನೀರು ತರಿಸುತ್ತೆ. ಏನಿದು ಸ್ಟೋರಿ ಅಂತೀರಾ? ಈ ಸ್ಟೋರಿ ನೋಡಿ. ಬಿಸಿ ಬಿಸಿ ಕಬಾಬ್, ಗರಿ ಗರಿ kebab, spicy spicy kebab, colour colour kebab, ಆಹಾ! ಕಬಾಬ್ ತಿಂತಿದ್ರೆ ಇಡೀ ಜಗತ್ತೇ ಮರೆತು ಹೋಗುತ್ತೆ. Green kebab, red kebab, yellow kebab, ಹೀಗೆ ನಾನಾ ರೀತಿಯ ಕಲರ್ ಕಲರ್ ಕಬಾಬ್ಗಳನ್ನ ನೋಡೋದೇ ಒಂಥರ ಚೆಂದ. ಮಸಾಲೆ ಜೊತೆಗೆ ಕಲರ್ ಹಾಕಿ ಚಿಕನ್ಗೆ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಬೇಯಿಸ್ತಿದ್ರೆ ಅದರ ಪರಿಮಳವೇ ಅದ್ಭುತ. ಆದ್ರೆ ಕೋಲಾರದಲ್ಲಿ ಕಬಾಬನ್ನ ಅಧಿಕಾರಿಗಳು ಚೀಲದಲ್ಲಿ ತುಂಬಿ ಕಸದ ಗಾಡಿಗೆ ಹಾಕಿದ್ದಾರೆ.
Cotton candy, gobi manchuri, chicken shawarma, kebab, panipuri ಸೇರಿದಂತೆ ಹಲವಾರು ಆಹಾರ ಪದಾರ್ಥಗಳಿಗೆ ಸೇರಿಸುವ ಬಣ್ಣ ಆರೋಗ್ಯಕ್ಕೆ ಮಾರಕ ಅನ್ನೋ ಆರೋಗ್ಯ ಇಲಾಖೆ ಆದೇಶದ ಬೆನ್ನಲ್ಲೇ ಕೃತಕ ಬಣ್ಣ ಬಳಸದಂತೆ ಆದೇಶಿಸಿದೆ. ಆದರೆ ಎಚ್ಚರಿಕೆಯನ್ನ ಕಡೆಗಣಿಸಿದ ಮಳಿಗೆಗಳ ಚಿಕನ್ ಕಬಾಬ್, ಗೋಬಿ ಮಂಚೂರಿ, ಜಿಲೇಬಿ ಸೇರಿದಂತೆ ಸಿಹಿ ತಿಂಡಿಗಳನ್ನು ಜಪ್ತಿ ಮಾಡಿದ್ದಾರೆ. ಕೋಲಾರ ಜಿಲ್ಲೆ ಕೆಜಿಎಫ್ ನಗರಸಭೆ ಅಧಿಕಾರಿಗಳು ಏಕಾಏಕಿ ದಾಳಿ ನಡೆಸಿ ಅರಿವು ಮೂಡಿಸುವ ಕೆಲಸ ಮಾಡಿದ್ದಾರೆ.
ಮಟನ್ ಕಬಾಬ್ ಅಂಗಡಿಗಳು ಎಲ್ಲ ಸೀಸ್ ಮಾಡ್ತಾ ಇದೀವಿ. ಯಾರು ಕಲರಿಂಗ್ ಹಾಕ್ಬಾರ್ದು, ಯಾಕೆ ಕ್ಯಾನ್ಸರ್ ಎಫೆಕ್ಟ್ ಆಗ್ತಾ ಇದೆ ಅಂತ ಕಲರಿಂಗ್ ಎಲ್ಲ ಸೀಸ್ ಮಾಡಿದೀವಿ. ಎಲ್ಲ ಹೋಟ್ಲ್ಗಳು ನಾವು ಈಗಾಗಲೇ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕಲರಿಂಗ್ ಕೇಸರಿ ಕಲರ್ ಆಗಲಿ ರೆಡ್ ಕಲರ್ ಆಗಲಿ ಯಾವುದೇ ಕಲರಿಂಗ್ ವಸ್ತು ಯಾವುದೇ ಹಾಕಬಾರ್ದು. ಇನ್ನು ಮುಂದೆ ಫೈನ್ ಹಾಕ್ತೀವಿ. ಇಲ್ಲ ಅಂಗಡಿ ಸೀಸ್ ಮಾಡ್ತೀವಿ, ಫೈನು ಹಾಕ್ತೀವಿ.
ಕೆಜಿಎಫ್ ನಗರಸಭೆ ಪೌರಾಯುಕ್ತ ಪವನ್ ಕುಮಾರ್ ನೇತೃತ್ವದಲ್ಲಿ ಆರೋಗ್ಯ ನಿರೀಕ್ಷಕರ ಸಮ್ಮುಖದಲ್ಲಿ 25ಕ್ಕೂ ಹೆಚ್ಚು ಕಬಾಬ್ ಮಳಿಗೆಗಳ ಮೇಲೆ ದಾಳಿ ನಡೆಸಲಾಗಿದೆ. ಕಬಾಬ್ ಹಾಗೂ ಇನ್ನಿತರ ಬಣ್ಣ ಬಣ್ಣದ ತಿಂಡಿ ತಿನಿಸುಗಳಲ್ಲಿ ಹಾನಿಕಾರಕ ಕೃತಕ ಬಣ್ಣ ಬಳಸಿದ್ದು ಕಂಡುಬಂದಿದೆ. ಹೀಗಾಗಿ ಬಣ್ಣ ಬಣ್ಣದ ಕಬಾಬ್, ಗೋಬಿ ಮಂಚೂರಿ ಸೇರಿ ಹಲವಾರು ಆಹಾರ ಪದಾರ್ಥಗಳನ್ನು ವಶಕ್ಕೆ ಪಡೆಯಲಾಗಿದೆ. ನೋಟಿಸ್ ಜಾರಿ ಮಾಡಿ ಎಚ್ಚರಿಕೆ ನೀಡಿದ್ದಾರೆ.
ಬಣ್ಣವನ್ನು ಬಳಸಿ ಕಬಾಬು, ಗೋಬಿ ಮಂಚೂರಿ ಅಂತ ವಸ್ತುಗಳೇನು ಮಾಡ್ತಾಯಿದ್ದಾರೆ ಅದರ ಬಗ್ಗೆ ಆರೋಗ್ಯ ಇಲಾಖೆಯಿಂದ ಸುತ್ತೋಲೆ ಬಂದಿದೆ. ಅದರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಕೆಲವೊಂದು ಸೀಸ್ ಮಾಡಲಾಯಿತು, ಕೆಲವರಿಗೆ ಎಚ್ಚರಿಕೆ ನೀಡಲಾಯಿತು. ಇದೇ ರೀತಿ ಈ ಕಾರ್ಯಾಚರಣೆ ನಡೀತಾ ಇರುತ್ತೆ. ಯಾವುದೇ ರೀತಿಗೆ ಇದ್ರ ಬಗ್ಗೆ ತಾತ್ಸಾರ ಮನೋಭಾವ ನಾವು ನಗರಸಭೆ ಕಡೆಯಿಂದ ಇರೋದಿಲ್ಲ. ಹಾಗೆ ಜನರು ನಮಗೆ ದೂರು ಕೊಟ್ಟಿದ್ದಲ್ಲಿ ಕೂಡ ನಾವು ಸೀಸ್ ಮಾಡ್ತೀವಿ.
ಸಾರ್ವಜನಿಕರು ಮಳಿಗೆಗಳಲ್ಲಿನ ಗುಣಮಟ್ಟವನ್ನ ಅರಿಯದೆ ಮುಗಿಬಿದ್ದು ಆಹಾರ ಸೇವನೆ ಮಾಡ್ತಿದ್ದಾರೆ. ಕಾನೂನು ಮೀರಿ ಕೃತಕ ಬಣ್ಣ ಬಳಸುವ ಮಳಿಗೆ ಮಾಲೀಕರ ಮೇಲೆ ಕೇಸ್ ದಾಖಲು ಮಾಡುವಂತೆ ಸಾರ್ವಜನಿಕರು ಕೂಡ ಒತ್ತಾಯಿಸಿದ್ದಾರೆ.
ಫುಡ್ ಕಾರ್ನರ್ಗಳು ಮತ್ತೆ ಈ ರೋಡ್ ಬದಿಯಲ್ಲಿ ಎಲ್ಲೆಂದರೆಡೆ ಕಬಾಬುಗಳು ಮತ್ತೆ ಗೋಬಿ ಮಂಚೂರಿಗಳು ಈ ಕೃತಕ ಬಣ್ಣ ಉಪಯೋಗಿಸ್ಕ ಜನರ ಇದು ಆರೋಗ್ಯದ ಮೇಲೆ ಪ್ರಭಾವ ಬೀರ್ತಾ ಇದೆ. ಈ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಹೆಚ್ಚಿಸಿಕೊಂಡು ರೈಡ್ ಮಾಡಿ ಈಗಾಗಲೇ ಕೆಜಿಎಫ್ ಅಲ್ಲಿ ದಾಳಿ ಆಗಿದೆ. ಹಾಗೆ ಕೋಲಾರ ಜನತಾ ದಾಳಿ ಮಾಡಿ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ವಹಿಸಿ ಈ ಮತ್ತೆ ಅಂಗಡಿಗಳು ಮುಟ್ಗೋಲು ಹಾಕೊಂಡು ಬಣ್ಣ ಬಳಸದಿರಂಗೆ ಮುಂಜಾಗ್ರತೆ ವಹಿಸ್ಬೇಕಂತ ಈ ಮೂಲಕ ನಾನು ಎಲ್ರಿಗೂ ಮನವಿ ಮಾಡ್ತಾ ಇದ್ದೀನಿ.
ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯ ಇಲಾಖೆ ಕೃತಕ ಬಣ್ಣಕ್ಕೆ ನಿಷೇಧ ಹೇರಿಕೆ ಮಾಡಿದೆ. ಆದರೆ ಹೋಟೆಲ್ ಮಾಲೀಕರು ಬಣ್ಣ ಬಳಕೆ ಕೈಬಿಡಬೇಕಿದೆ. ಗ್ರಾಹಕರನ್ನ ಸೆಳೆಯುವುದಕ್ಕಾಗಿ ಬಳಸುವ ಬಣ್ಣಕ್ಕೆ ಇತಿಶ್ರೀ ಹಾಡಬೇಕಿದೆ. ಜನರ ಆರೋಗ್ಯ ಮುಖ್ಯವೇ ಹೊರತು ಹೋಟೆಲ್ನ ವ್ಯಾಪಾರ ಅಲ್ಲ ಅನ್ಬಹುದು. ಇನ್ನಾದರೂ ರಾಜ್ಯಾದ್ಯಂತ ಹೋಟೆಲ್ಗಳಲ್ಲಿ ಬಣ್ಣ ಬಳಕೆ ನಿಲ್ಲಬೇಕಿದೆ. ರಘುರಾಜ್, News18 Kolar. ಒಂದ್ ಕಡೆ ಡಿ ಗ್ಯಾಂಗ್ನಿಂದ ಕೊಲೆಯಾದ ರೇಣುಕಾಸ್ವಾಮಿ ಹತ್ಯೆ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಿದೆ. ಇದರ ಮಧ್ಯೆ ಸರ್ಕಾರ ರೇಣುಕಾಸ್ವಾಮಿ ಕುಟುಂಬಕ್ಕೆ ಪರಿಹಾರವನ್ನ ಕೊಟ್ಟಿದ್ದಕ್ಕೆ ಮಹಿಳಾ ಮಣಿಗಳು ರೊಚ್ಚಿಗೆದ್ದಿದ್ದಾರೆ. ಅರೆ ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಅಯ್ಯೋ ಪಾಪ ಬಡಪಾಯಿ, ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ನಟ ದರ್ಶನ್ ಕೊಲೆ ಮಾಡಿದ್ದಾರೆ. ಅಮಾಯಕನನ್ನ ಡಿ ಗ್ಯಾಂಗ್ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ರೇಣುಕಾಸ್ವಾಮಿ ಪತ್ನಿ 5 ತಿಂಗಳ ಗರ್ಭಿಣಿ. ಅವರನ್ನ ನೋಡೋದ್ಯಾರು, ಪರಿಹಾರ ಕೊಡಿ ಅಂತ ಸಾಕಷ್ಟು ಜನ ಮೃತ ರೇಣುಕಾಸ್ವಾಮಿ ಪರ ಮಾತನಾಡಿದ್ರು. ಅದರಂತೆ ಸರ್ಕಾರ ಕೂಡ ಅವರ ಕುಟುಂಬಕ್ಕೆ ಪರಿಹಾರ ಕೊಡ್ತು. ಆದ್ರೆ ಈಗ ಸರ್ಕಾರದ ವಿರುದ್ಧ ಮಹಿಳಾ ಮಣಿಗಳು ರೊಚ್ಚಿಗೆದ್ದಿದ್ದಾರೆ.
ಎಲ್ಲರಿಗೂ ಕೊಡ್ತಾರ. ಆ ರೇಣುಕಾ ಸ್ವಾಮಿ ಏನ್ ಮಾಡಿದ ಅಂತ ಸತ್ತವನು, ಅವ್ರವ್ರ ಕಾಲಕ್ಕ ಸತ್ತವನು, ಗೌರ್ಮೆಂಟ್ ಸಂಬಂಧಪಟ್ಟಂತಾನೆ ಮಾಡಿರೋದು. ನಮಗ್ ಪರಿಹಾರ ಕೊಡಲ್ಲ, ಅವ್ನ ಏನ್ ಮಾಡಿದಾನಂತ ಅವ್ರ ಮನೆಗೆ ಹೋದ ಸಿದ್ದರಾಮಯ್ಯ? ಇದೇ ನಮ್ ಪ್ರಶ್ನೆ.
ರೇಣುಕಾಸ್ವಾಮಿ ಏನ್ ಮಾಡಿದ್ದಾನೆ ಅಂತ ಪರಿಹಾರ ಕೊಟ್ಟಿದ್ದೀರಾ ಸಿದ್ದರಾಮಯ್ಯನವರೇ? ಅವರವರ ಕಾರಣಕ್ಕಾಗಿ ಸತ್ತಿರೋ ರೇಣುಕಾಸ್ವಾಮಿಗೆ ಪರಿಹಾರ ಕೊಟ್ಟು ಬರ್ತೀರಿ, ನಮಗ್ಯಾಕೆ ಕೊಡೋದಿಲ್ಲ ಅಂತ ಅನಧಿಕೃತ ಗರ್ಭಕೋಶ ಚಿಕಿತ್ಸೆಗೊಳಗಾದ ರಾಣೆಬೆನ್ನೂರು ತಾಲೂಕಿನ ನೂರಾರು ಸಂತ್ರಸ್ತೆಯರ ಮಾತಾಗಿದೆ.
ಹೇಳಲ್ಲ ನಮಗೆ ಅದರಿಂದ ಕಣ್ ಕಾಣಿಸಲ್ಲ, ಕಣ್ ಮಂಜಕವು, ಅದರಿಂದ ಬಿದ್ದು ಕೈ ಕಾಲು ಮುರ್ಕೊಂಡಾರ ಇದಾರ. ಇದರಂತೆನೆ ನಮ್ ಜನದೊಳಗ 6 ಜನ ನಿಧನರಾಗಿದ್ದಾರೆ. ಯಾಕೆ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಅವನು ಆಪರೇಷನ್ ಮಾಡಿದನು, ಗೌರ್ಮೆಂಟ್ ಸಂಬಂಧಪಟ್ಟಂತಾನೆ ಮಾಡಿರೋದು. ಯಾರು ಏನು ನಿಮ್ ಪರಿಹಾರ ಏನ್ ಬೇಕು ಅಂತ ಕೇಳಲ್ಲ.
2008ರಲ್ಲಿ ರಾಣೆಬೆನ್ನೂರು ಸರ್ಕಾರಿ ತಾಲೂಕು ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಶಾಂತಾ ಎಂಬುವವರು ಮೈಕೈ ನೋವು, ತಲೆನೋವು ಅಂತ ಬಂದ್ರೆ ಗರ್ಭಕೋಶ ಚಿಕಿತ್ಸೆ ಮಾಡಿದ್ದಾರೆ ಅಂತ ಹಾವೇರಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಮಹಿಳೆಯರು ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಮಹಿಳಾ ಪೊಲೀಸರು ಪ್ರತಿಭಟನಾಕಾರರ ಮಧ್ಯೆ ಎಳೆದಾಟ, ನೂಕಾಟ ನಡೆದಿದೆ. ಯಾವಾಗ ಈ ಪ್ರತಿಭಟನೆ ಬೇರೆಯ ಸ್ವರೂಪ ಪಡೆಯಲು ಆರಂಭಿಸಿತೋ ಆಗ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತಿಕೊಂಡ್ರು. ರಾಣೆಬೆನ್ನೂರು ಶಾಸಕ ಪ್ರಕಾಶ್ ಕೋಳಿವಾಡ ಸ್ಥಳಕ್ಕೆ ಆಗಮಿಸಿ ಸಚಿವರ ಕರೆತರುವ ಭರವಸೆ ನೀಡಿದ್ರು. ಇಷ್ಟಕ್ಕೆ ಸುಮ್ಮನಾಗದ ಮಹಿಳೆಯರು ಲೇಡಿ ಪೊಲೀಸರನ್ನ ಎಳೆದಾಡಿ ತಮ್ಮ ನೋವು ಹೊರಹಾಕಿದ್ರು. ನಂತರ ಶಿವಾನಂದ್ ಪಾಟೀಲ್ ಸ್ಥಳಕ್ಕೆ ಬಂದು ಆರ್ಥಿಕ ನೆರವು ಘೋಷಣೆ ಮಾಡ್ತೇನೆ ಅಂತ ಭರವಸೆ ಕೊಟ್ರು. ಒಂದು ಕಡೆ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿ ಕೆಲಸಕ್ಕೆ ಗರಂ ಆಗಿದ್ದ ಶಿವಾನಂದ್ ಪಾಟೀಲ್ಗೆ ಈ ಪ್ರತಿಭಟನೆ ತಲೆಬಿಸಿ ತಂದೊಡ್ಡಿತ್ತು. ಅನ್ಯಾಯವಾಗಿದೆ ಎಂಬ ನೋವಿನಲ್ಲಿರುವ ಸಂತ್ರಸ್ತ ಮಹಿಳೆಯರಿಗೆ ಶಿವಾನಂದ್ ಪಾಟೀಲ್ರು ನೀಡಿದ ಭರವಸೆ ಹುಸಿಯಾಗದಿರಲಿ ಅನ್ನೋದು News18 ಕಳಕಳಿಯಾಗಿದೆ. Ramesh BH, News18 Haveri.
ಉಳಿದ ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ. ಕಾಲೇಜು ಕ್ಯಾಂಪಸ್ನಲ್ಲಿ ಮಗುವಿಗೆ ಜನ್ಮ ಕೊಟ್ಟ ವಿದ್ಯಾರ್ಥಿನಿ, ಪ್ರಥಮ ಪಿಯು ವಿದ್ಯಾರ್ಥಿನಿ ಆಸ್ಪತ್ರೆಗೆ ದಾಖಲು. ಮುಳಬಾಗಿಲು ಮೂಲದ ಯುವಕನಿಂದ ವಂಚನೆ ಆರೋಪ. ಹಾಸನದಲ್ಲಿ ಮದುವೆ ಮನೆಗೆ ನುಗ್ಗಿದ ಕೋತಿ, 8 ಜನರಿಗೆ ಕಚ್ಚಿ ವರನ ಪಕ್ಕ ಕುಳಿತು ಮದುವೆಗೂ ಅಡ್ಡಿ. ಮಂಗನಾಟಕ್ಕೆ ಮದುವೆ ಮನೆಯಲ್ಲಿ ಜನ ಹೈರಾಣ.
ನಂಜನಗೂಡು ಭಾಗದಲ್ಲಿ ಮುಂದುವರೆದ ಚಿರತೆ ಹಾವಳಿ. ಚಿರತೆ ಓಡಾಟಕ್ಕೆ ಬೆಚ್ಚಿ ಬಿದ್ದ ಗ್ರಾಮಸ್ಥರು. ಕೊನೆಗೂ ಚಿರತೆ ಸೆರೆ ಹಿಡಿದ ಅರಣ್ಯ ಇಲಾಖೆ. ರೀಲ್ಸ್ ಮಾಡಲು ಬಟ್ಟೆ ಬಿಚ್ಚಿ ಬಸ್ ಸ್ಟ್ಯಾಂಡ್ಗೆ ಬಂದ ಯುವಕ ಪೋಸ್ ಕೊಟ್ಟವನಿಗೆ ಬುದ್ಧಿ ಕಲಿಸಿದ ಖಾಕಿ. ತಪ್ಪಿನ ಹರಿವಾದ ಬಳಿಕ ಇನ್ಸ್ಟಾದಲ್ಲಿ ಸಂದೇಶ. ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.